ಗೃಹಭಂಗ ಈ ಕಾದಂಬರಿಯನ್ನು ಕೆಲವರು ಓದಿರಬಹುದು. ಇದನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ನಾವು ಈ ಕಾದಂಬರಿಯನ್ನು ಓದ್ತಿದ್ರೆ ಹಾಗೆ ನಮಗೆ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಲ್ಲಿನ ವಾತಾವರಣ, ಅಲ್ಲಿನ ಪರಿಸ್ಥಿತಿ ಹಾಗೆ ಅನುಭವಕ್ಕೆ ಬರೋ ಹಾಗೆ ಅನಿಸುತ್ತೆ. ಮತ್ತು ಈ ಕಾದಂಬರಿಯ ಕೇಂದ್ರವಾಗಿರುವಂತಹ ನಂಜಿ ಪಾತ್ರ ಅದಂತೂ ಕಣ್ಣಲ್ಲಿ ನೀರೇ ತಂದುಬಿಡುತ್ತೆ. ಒಬ್ಬ ಜವಾಬ್ದಾರಿಯುತ ಹೆಣ್ಣು ಮಗಳಾಗಿ ಮುಂಗೋಪಿ ತಂದೆ ಜೊತೆ, ಬೇಜವಾಬ್ದಾರಿ ಗಂಡನ ಜೊತೆ, ಯಾವಾಗಲೂ ಕೆಟ್ಟ ಪದದಿಂದ ಬೈತಾ ಇರುವಂತಹ ಅತ್ತೆ ಜೊತೆ ಇವಳು ಪಟ್ಟಿರುವಂತಹ ಕಷ್ಟ ನಿಜವಾಗ್ಲೂ ಇವಳ ಕತೆ ನೋಡಿದ್ರೆ ಮನಸ್ಸಿಗೆ ಭಾರ ಅನಿಸ್ಬಿಡತ್ತೆ. ಈ ಕಾದಂಬರಿಯ ಸೊಗಡನ್ನು ನಾವು ಬರೀ ಮಾತಲ್ಲಿ ಹೇಳೋಕ್ಕಾಗಲ್ಲ. ಅದಕ್ಕೆ ಇದನ್ನು ಗಿರೀಶ್ ಕಾಸರವಳ್ಳಿ ಅವರು ತಮ್ಮ ನಿರ್ದೇಶನದಲ್ಲಿ ಒಂದು ಧಾರಾವಾಹಿಯ ರೂಪದಲ್ಲಿ ಇದನ್ನು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಹಾಗೆ ಈ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಿರುವಂತಹ ಎಲ್ಲ ಆ್ಯಕ್ಟರ್ಸ್ಗಳು ಅವರ ಪಾತ್ರನ ನಿಜ ಏನೋ ಅನ್ನೋ ಹಾಗೆ ಆ್ಯಕ್ಟ್ ಮಾಡಿದ್ದಾರೆ. ಈ ಗೃಹಭಂಗ ಧಾರಾವಾಹಿಗೆ ಈಗಿನ ಪ್ರಸ್ತುತ ಯಾವುದೇ ಧಾರಾವಾಹಿಗಳಾದರೂ ಸ್ವಲ್ಪನೂ ಸರಿಸಮ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕಂದರೆ ಈಗಿನ ಪ್ರಸ್ತುತ ಧಾರಾವಾಹಿಗಳಲ್ಲಿ ಬರೀ ಶ್ರೀಮಂತಿಕೆನೇ ತುಂಬೋಗಿರುತ್ತೆ. ಬಡತನದ ಪಾತ್ರ ಅಂತ ಬಂದರೆ ನೋಡೋಕ್ಕೆ ತೀರಾ ಬಡತನ, ತೀರಾ ನಾಟಕೀಯವಾಗೇ ಕಾಣಿಸ್ತಿರುತ್ತೆ. ಆದರೆ ಈ ಗೃಹಭಂಗ ಧಾರಾವಾಹಿ ಎರಡು ಸಾವಿರದ ನಾಲ್ಕು ಐದರಲ್ಲಿ ಟೆಲಿವಿಷನ್ನ ಇ ಟಿ ವಿ ವಾಹಿನಿಯಲ್ಲಿ ಪ್ರಸಾರವಾಗಿ ಎಲ್ಲರ ಮನಸ್ಸನ್ನು ಗೆದ್ದಿದೆ ಅಂತ ನಾವು ಹೇಳ್ಬೋದು. ಜೀವನದಲ್ಲಿ ಬರುವಂತಹ ಕಷ್ಟಗಳಿಗೆ ಹೆದರದೆ ಅದನ್ನೆಲ್ಲ ಸರಿಸಿ ಜೀವನವನ್ನು ಕೇವಲ ಜೀವನವಾಗಿಯೇ ಕಂಡಂತಹ ಸಾಧಾರಣ ಗೃಹಿಣಿಯ ಕತೆ ಅಂತಲೂ ಇದನ್ನು ಹೇಳ್ಬೋದು. ಈ ಧಾರಾವಾಹಿಯ ಹಿನ್ನೆಲೆ ಸಂಗೀತನೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನು ರತ್ನಮಾಲಾ ಪ್ರಕಾಶ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹಾಗೆ ಕಾದಂಬರಿಯ ಮುಖ್ಯ ಪಾತ್ರವಾದ ನಂಜಿಯ ಪಾತ್ರವನ್ನು ನಟಿ ಮಾಳ್ವಿಕಾ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದರೆ, ನಂಜಿಯ ಗಂಡ ಚನ್ನಿಗರಾಯನ ಪಾತ್ರವನ್ನು ನಟ ಅಚ್ಯುತ್ ಕುಮಾರ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ನಂಜಿಯ ಅತ್ತೆ ಗಂಗಮ್ಮನ ಪಾತ್ರವನ್ನು ನಟಿ ಚಂದ್ರಶೇಖರ್ ಅವರು, ಹಾಗೆ ನಂಜಿಯ ತಂದೆ ಕಂಟಿ ಜೋಯಿಸರು ಪಾತ್ರವನ್ನು ನಟ ಲೋಹಿತ್ ಅಶ್ವ ಅವರು, ನಂಜಿಯ ಅಜ್ಜಿ ಅಕ್ಕವ್ವನ ಪಾತ್ರವನ್ನು ನಟಿ ಶಾಂತಮ್ಮ ಅವರು, ನಂಜಿಯ ಮಗಳು ಪಾರ್ವತಿಯ ಪಾತ್ರದಲ್ಲಿ ನಟಿ ಅಮೂಲ್ಯ ಅವರು, ಮಾದೇವಯ್ಯ ಪಾತ್ರದಲ್ಲಿ ನಟ ಶಿವರಾಮ್ ಅವರು, ಹಾಗೆ ನಂಜಿಯ ಸ್ನೇಹಿತೆ ಸರ್ವಕ್ಕನ ಪಾತ್ರದಲ್ಲಿ ನಟಿ ವಿದ್ಯಾಮೂರ್ತಿ ಅವರು, ಹಾಗೆ ಸರ್ವಕ್ಕನ ಪತಿ ರೇವಣ್ಣನ ಪಾತ್ರದಲ್ಲಿ ನಟ ಎಂ ಪಿ ವೆಂಕಟರಾವ್ ಅವರು, ನಂಜಿಯ ತಂಗಿ ಸಾವಿತ್ರಿ ಅಥವಾ ಸಾತುವಿನ ಪಾತ್ರದಲ್ಲಿ ನಟಿ ಉಷಾ ಭಂಡಾರಿ ಅವರು, ಸಾತುವಿನ ತಂದೆಯ ಪಾತ್ರದಲ್ಲಿ ನಟ ಬೆಂಗಳೂರು ನಾಗೇಶ್ ಅವರು, ಹಾಗೆ ಸಾತುವಿನ ತಾಯಿಯ ಪಾತ್ರದಲ್ಲಿ ನಟಿ ಗೌರಿ ದತ್ತು ಅವರು, ನಂಜಿಯ ಅತ್ತಿಗೆ ಕಮಲಿಯ ಪಾತ್ರದಲ್ಲಿ ನಟಿ ಪ್ರಮೋದಿನಿ ಅವರು, ಹಾಗೆ ಗುಂಡೇಗೌಡರು ಪಾತ್ರದಲ್ಲಿ ನಟ ಶೃಂಗೇರಿ ರಾಮಣ್ಣ ಅವರು. ಹೀಗೆ ತುಂಬ ಜನ ಆ್ಯಕ್ಟರ್ಸ್ಗಳು ಈ ಧಾರಾವಾಹಿಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಟಿ ಸೌಂದರ್ಯ ಅವರು ಈ ಧಾರಾವಾಹಿಯ ನಿರ್ಮಾಪಕರಾಗಿದ್ದಾರೆ. ಹಾಗೆ ಈ ಗೃಹಭಂಗ ಧಾರಾವಾಹಿ ಎಪ್ಪತ್ತೈದು ಎಪಿಸೋಡ್ಗಳನ್ನು ಮುಗಿಸಿದೆ. ಯೂಟ್ಯೂಬ್ನಲ್ಲಿ ಇದರ ಪೂರ್ತಿ ಎಪಿಸೋಡ್ಗಳು ಸಿಗ್ಬೋದು, ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ.